ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ಪುಟ್ಟಹಳ್ಳಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ನೋಡ್ರಿ. ನಾನಿವತ್ತು ಏನು ರೆಸಿಪಿ ಮಾಡಾಕತ್ತೀನಿ ರೀ, ಇದು ದೇ ಅಮ್ಮಗ ಎಡೆ ಮಾಡ್ಕೊಂಡು ಹೋಗ್ಬೇಕಾಗೈತೆ ನೋಡ್ರಿ. ಕರ್ಚಿಕಾಯಿ ಮಾಡಾಕತ್ತೀನಿ ರೀ. ಇದು ಕುದಿಸಿ ಕುದಿಸಿ ಮಾಡೋದೈತ್ರಿ. ಈ ಥರ ಹುಷಾರಿಲ್ರಿ, ಹುಷಾರಿಲ್ಲದ ಬಟ್ಟೆಗೆ ವಯಸ್ಸು ಅಲ್ಲಿ ಕೊಡೋಕ್ಕಾಗ್ತಾ ಇಲ್ಲ. ಅದಕ್ಕೆ ವಿಡಿಯೋ ಕೂಡ ನಿನ್ನೆ ಅಪ್ಲೋಡ್ ಮಾಡಬೇಕಾಗಿತ್ತು, ಇವತ್ತು ವಾಯ್ಸ್ ಓವರ್ ಕೊಟ್ಟು ನಿಮಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಕಮೆಂಟು ಮಾಡೋದ ಮರೆಯಕ್ಕೆ ಹೋಗಬೇಡ್ರಿ. ನನ್ನ ಮಗನ ತೊಗೊಂಡು ಹಾಸ್ಪಿಟಲ್ಗೆ ಹೋಗಿದ್ದೆ ಒಂದು ಎರಡು ಮೂರು ದಿನ. ಮತ್ತೆ ಒಂದು ಸ್ವಲ್ಪ ಬಿಸಿಲಲ್ಲಿ ಅಡ್ಡಾಡೋಣ ಸ್ವಲ್ಪ ಸುಸ್ತು ಬಂದಂಗಾಗಿ ಹುಷಾರು ತಪ್ಪಿದೆ. ಈ ಥರ ಮಾಡೋದು ನೋಡಿರಿ ಕರ್ಚಿಕಾಯಿ, ಇದು ಬೇಳೆ ಕರ್ಚಿಕಾಯಿ ಈ ಥರ ಮಾಡೋದು. ಇದನ್ನು ಕರಿಯೋದಿಲ್ಲ ರೀ, ಇದನ್ನು ನೀರಲ್ಲಿ ಹಾಕಿ ಕುದಿಸಿ ಬಿಡ್ಬೇಕು, ಕುದಿಸಿ ಹಾಗೆ ತೆಗೆದು ಬಿಡ್ಬೇಕು ರೀ. ಯಾಕಂದರೆ ಕಡೆ ವಾರ ರೀ ಇದು, ಐದನೇ ವಾರ ಅಮ್ಮಗ ದುರ್ಗಾದೇವಿದ ನೈವೇದ್ಯಕ್ಕೆ ಮಾಡ್ಕೊಳಕತ್ತಿದ್ದೀವಿ ರೀ ಇದನ್ನು. ಅಲ್ಲಿ ಕರ್ಚಿ ಅದು ಕರ್ದಿದ್ದು ನಡೆಯಂಗಿಲ್ಲ, ನಮ್ಮ ಮನೆಯೊಳಗಡೆನೆ ಯಾವುದೂ ಐಟಮ್ ಕರಿಯೋದಿಲ್ಲ. ಹಾಗೆ ಇವತ್ತು ಲಟ್ಸು ತವೆ ಇಟ್ಟು ಚಪಾತಿ ಕೂಡ ಬೇಯಿಸೋದಿಲ್ಲ, ಹಾಗೆ ಸಾಂಬಾರು ಒಗ್ಗರಣೆ ಕೊಡೋದಿಲ್ಲ. ಯಾವುದೇ ನಾಷ್ಟ ಮಾಡಬೇಕಾದ್ರೂ ನೆನೆ ಅಂತಲೇ ನಾವು ಒಗ್ಗರಣೆ ಕೊಟ್ಟು ನೀರಲ್ಲಿ ನೀರು ಸ್ವಲ್ಪ ಹಾಕಿಬಿಟ್ಟು ಅಥವಾ ಹಾಗೆ ಇಟ್ಟು ಬೆಳಗ್ಗೆ ಮತ್ತೆ ಅದು ನೀರು ಸೇರಿಸಿ ಯಾವುದೂ ಕರಿಯೋದಿಲ್ಲ ನೋಡಿ. ಕರಿಲಾರ್ದೇ ಅಡುಗೆ ಮಾಡೋದ್ರಿ ಈ ವಾರ ಹಿಡ್ದೀವಂದ್ರೆ.
ನೋಡಿ ಸ್ನೇಹಿತರೆ, ಈ ಥರ ಕುದಿಸೋದು ನೋಡ್ರಿ, ದೇವ್ರಿಗೆ ಕರಿಯೋದಿಲ್ಲ ರೀ, ನೀರಲ್ಲಿ ಈ ಥರ ಕುದಿಸ್ಬಿಟ್ಟು ಮಾಡೋದ್ರಿ. ಇದು ವಾರ ಹಿಡ್ದಾರಲ್ಲ ದೇವಿಗೆ ಕರಿಯೋದು ನಡೆಯಂಗಿಲ್ಲ ರೀ. ಈಗ ನಾವು ಸಾಂಬಾರು ಕೂಡ ಒಗ್ಗರಣೆ ಹೊಡೆಯಂಗಿಲ್ಲ, ಯಾವುದೂ ಕರಿದ ಐಟಮ್ ಮಾಡಂಗಿಲ್ಲ, ಚಪಾತಿ ಇಲ್ಲ, ಏನೂ ಇಲ್ಲ. ಈ ಥರ ಕುದಿಸಿ ಇವತ್ತು ಕಡಿವಾರ ರೀ, ಅದಕ್ಕೆ ಬಾಣ ಕೊಡಕ್ಕೆ ಮಾಡಕತ್ತೀನಿ ನೋಡ್ರಿ. ನೋಡ್ರಿ ಈ ಥರ ಎಡೆ ಹಚ್ಕೊಂಡು ಇನ್ನು ಅನ್ನ ಅದ್ರ ಮೇಲ್ಗಡೆ ಒಂದು ಸ್ವಲ್ಪ ಬೆಲ್ಲ ಹಚ್ಕೊಂಡು ರೆಡಿ ಮಾಡಿಕೊಂಡು ಹೋಗ್ಬೇಕತ್ತೆ, ರೆಡಿ ಆಗಕತ್ತಿದ್ದೀವಿ ನೋಡ್ರಿ. ನಿಮ್ಮ ಕಡೆ ಯಾವ ಥರ ಮಾಡ್ತೀರಿ ದೇವಿನ ವಾರ ಹಿಡ್ದಾಗ ಅಥವಾ ಈ ಥರ ನೈವೇದ್ಯ ಕೊಡಬೇಕಾದ್ರೆ ಕರ್ಚಿಕಾಯಿ ಯಾವ ಥರ ಮಾಡ್ತೀರಿ ನೋಡ್ರಿ. ಇವು ಏನು ಅಂಟ್ಕೊಳಂಗಿಲ್ಲ ರೀ, ಇವು ಕುದ್ದಾವ್ರಿ ಈಗ ಅಂಟ್ಕೊಳ್ದಿಲ್ಲ ನೋಡ್ರಿ. ಈಗ ಕರಿಯೋದು ಜಾಸ್ತಿ ಮಾಡ್ತಾರೆ, ಆದರೆ ಈಗ ಈ ದೇವಿ ವಾರಕ್ಕೆ ಏನೈತಿ ನಮ್ಮ ಕಡೆ ಈ ಥರನ ಕುದಿಸಿ ಈ ಕರ್ಚಿಕಾಯಿಗೆ ಏನಂತಾರೆ ಕುದಿಸಿದ ಕಡ್ಬ ಅಂತ ಹೇಳಿ ಹೇಳ್ತಾರೆ. ಈ ಥರ ಮಾಡ್ತೀವಿ ನೋಡ್ರಿ. ಅದು ಭಾಳ ಜಾ ಮಾಡಂಗಿಲ್ಲ ರೀ, ಇವು ಕುದಿಸಿದ್ದು ತಿನ್ನಂಗಿಲ್ಲ ಜಾಸ್ತಿ. ಮತ್ತು ಇಟ್ಟು ಮೀರಿ ಜಲ್ದಿ ಇದು ಆಗ್ತಾವ್ರಿ, ಕೆಟ್ಟ ಕೆಡ್ತಾವ್ರಿ, ವಾಸನೆ ಬರ್ತಾವ್ರೆ. ನೀರಾಗ ಕುದಿಸಿರ್ತೀವ್ರಲ್ಲ ಅದಕ್ಕೆ. ಕರ್ದಿದ್ದು ಆದ್ರೆ ಒಂದು ಸ್ವಲ್ಪ ಟೈಮ್ ಬಿಟ್ಟು ತಿನ್ನಾಕ ನಡಿತೈತ್ರೆ, ಕುದಿಸಿದ್ದು ನಡೆಯಂಗಿಲ್ಲ ನೋಡ್ರಿ. ಈ ಥರ ಕುದಿಲಾಕತ್ತಿದ್ರೆ ಒಂದು ಎರಡು ಕುದಿ ಬ ಮೂರು ಕುದಿ ಬತ್ತಂದ್ರೆ ಆಯ್ತು ರೀ, ಕುದಿ ಕುದ್ದವು ಅನ್ನೋದು ಗೊತ್ತಾಗ್ತೈತೆ ರೀ. ಈ ಥರ ಕೈ ಹಿಡ್ಕೊಂಡು ಹಿಂಗೆ ಹಿಟ್ಟು ಹಿಂಗೆ ಹಡ್ಕೊಂಡು ಹಿಡ್ಕೊಂಡೀವಂದ್ರೆ ರೀ ಹತ್ಕೋಬಾರ್ದು ರೀ, ಅದು ಹಿಟ್ಟು ಹಿಟ್ಟು ಥರ ಹಿಂಗೆ ಕಾಣಿಸ್ಲಿಕ್ರೆ ಕುದ್ದೈತೆ ನಂಗೆ ನೋಡ್ರಿ. ಅದು ಕುದ್ದಾರಿ ಇವು ಗ್ಯಾಸ್ ಬಂದ್ ಮಾಡ್ತೀನಿ ರೀ ನಾ. ರೆಡಿ ಆಗ್ಬೇಕು ರೀ ನಾ ದೇವ್ರಿಗೆ ಹೋಗಕ್ಕೆ. ರೆಡಿಯಾಗಿ ಹೋಗೋ ಮುಂದೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೋಡಿ.
ಅದು ಎಲ್ಲ ಅಡುಗೆ ಮಾಡ್ಕೊಂಡು ಬಂದೀವಿ ನೋಡ್ರಿ. ಇಲ್ಲಿ ಅಮ್ಮಂದ ಸನ್ನಿಧಾನದಂಗ ಉಡಿ ತುಂಬ್ತಾರೆ ದೇವಿಗೆ. ಇಷ್ಟು ಎಷ್ಟು ಜನ ಬಂದಿದ್ರು ನೋಡ್ರಿ. ಇನ್ನು ಊರಲ್ಲಿರೋರು ನಮ್ಮ ಹೆಣ್ಣು ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲ ಜನ ರೀ. ಎಲ್ಲಿ ಬೇರೆ ಊರಿಗೆ ಹೋದವ್ರು ಕೂಡ ಸ್ವಲ್ಪ ಸ್ವಲ್ಪ ಜನ ಇಲ್ಲಿ ಬಂದು ನಿಂತು ಹೋಗಿರ್ತಾರಲ್ಲ ವಾರ ಹಿಡ್ದಾಗ, ಅವ್ರು ಕೂಡ ಲಾಸ್ಟ್ ವಾರ ಕಾಯಿ ಹೊಡಿಬೇಕಾದ್ರೆ ಬರ್ತಾರೆ. ಹಾಗೆ ಒಂದು ತಿಂಗಳ ಏನೈತಿ ಇದು ವಾರ ವಾರ ಕಂಪ್ಲೀಟ್ ಆಗೋ ಮಟ್ಟ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಕಾಯಿ ಒಡೆಯಂಗಿಲ್ಲ ರೀ. ನಮ್ಮ ಊರಲ್ಲಿ ಈ ಥರ ಪದ್ಧತಿ ಐತೆ ನೋಡ್ರಿ. ಯಾವುದೇ ದೇವ್ರಿಗೆ ಹೋದ್ರು ಮೀರಿ ಹಾಗೆ ದುಡ್ಡು ಹಾಕಿ ಬರ್ತಾರೆ ಹೊರತು ಕಾಯಿ ಹೊಡ್ಕೊಂಡ್ ಬರಂಗಿಲ್ಲ. ನೈವೇದ್ಯ ಕೊಡ್ತಾರೆ, ಆದರೆ ಕಾಯಿ ಒಡೆಯಂಗಿಲ್ಲ. ಇದು ಬನ್ನಿ ಗಿಡ, ಈ ಸೈಡ್ ಹುಂಚಿ ಗಿಡ, ಬನ್ನಿ ಗಿಡ ಎರಡು ಅಟ್ಯಾಚ್ ಅದ ನೋಡ್ರಿ. ಹುಂಚಿನ ಗಿಡ ಎರಡು, ಒಂದು ಬನ್ನಿ ಗಿಡ, ಹಾಗೆ ಬಸ್ರಿ ಗಿಡ ಕೂಡ ಇದರಲ್ಲೇನೆ ಬೆಳ್ಕೊಂಡು ಎರಡು ಒಂದೇ ಗಿಡದಲ್ಲಿ ಎರಡು ಗಿಡ ಅದಾವ್ರಿ. ಬಹಳ ದೈವಿ ದೈವ ಶಕ್ತಿ ಇರುವಂಥ ದೇವಸ್ಥಾನ ಇದೆ ಅಮ್ಮಂದು, ದುರ್ಗಾದೇವಿದು. ನನಗೆ ಹುಷಾರಿಲ್ಲದ ಬಟ್ಟೆಗೆ ಒಂದು ಸೈಡ್ ಕೂತ್ಕೊಂಡು ವಿಡಿಯೋ ಮಾಡಿನೂ ವಿಡಿಯೋ ಕ್ಲಿಯರ್ ಆಗಿ ಕಾಣ್ತೈತಿಲ್ಲ ಗೊತ್ತಿಲ್ಲ. ಆ ಸೈಡ್ ನೋಡ್ರಿ ಡೋಳ ಬಡಿತಾ ಇದ್ದಾರೆ. ಅಮ್ಮನ ಗುಡಿ ಚಿಕ್ಕದಾಗಿದ್ರು ಮೀರಿ ಪವರ್ಫುಲ್ ಅಮ್ಮನ ಸನ್ನಿಧಾನ ಅನ್ಬೋದ್ರಿ. ಇದು ಹಳೆ ಊರಲ್ರಿ, ನಮ್ಮ ನಾವಿರೋದು ಹೊಸ ಪ್ಲಾಟಲ್ಲಿ ಇದ್ದೀವಿ. ಅಲ್ಲಿನ ದೇವಸ್ಥಾನ ಕಟ್ಟಡ ಚಾಲೂ ಆಗಿದಾವೆ ಖರೆ, ಅಮ್ಮ ಇನ್ನೂ ಹಳೆ ಊರಲ್ಲೇ ಇದ್ದಾರೆ. ಜಾಸ್ತಿ ಜನ ಇಲ್ಲ ರೀ ಇಲ್ಲಿ ಹಳೆ ಊರಾಗ ಅಂದ್ರು ಮೀರಿ ದೇವಸ್ಥಾನದ ಏನಾರೇ ಕಾರ್ಯಕ್ರಮ ಈ ಥರ ಮತ್ತು ಅಮಾಶಿ ಶುಕ್ರವಾರಕ್ಕೊಮ್ಮೆ ಇಷ್ಟು ಜನ ಕೂಡ್ತಾರೆ. ಅಲ್ಲಿ ಎಲ್ಲ ಮುಗೀತ್ರಿ ಉಡಿ ತುಂಬೋದು. ಇವಾಗ ಕಾಯಿ ಕೊಡುವ ಕಾಯಿ ಬಾಣ ಕೊಡ್ಬೇಕಂತೇಳಿ. ಇದು ಶನಿ ಶ ಹನುಮಾನ್ ದೇವ್ರ ಮನೆ, ಹನುಮ ಹನುಮಪ್ಪನ ಗುಡಿ ನೋಡ್ರಿ ಇದು. ಹನುಮಪ್ಪನ ಗುಡಿಗೆ ಬಂದಿದ್ದೀವಿ ರೀ. ಇಲ್ಲಿ ಮತ್ತು ಕಂಬಿ ಕೂಡ ತಂದಿಟ್ಟಿದ್ದಾರೆ ಶ್ರೀಶೈಲಕ್ಕೆ ಹೋಗಿ ಬಂದವ್ರದ್ದು. ಈ ಅಮ್ಮಗ ಉಡಿ ತುಂಬಲಾರ್ದ ಕಂಬಿ ಐದೇಶಿ ಮಾಡಂಗಿಲ್ಲ. ಆಂಜನೇಯನ ಆಶೀರ್ವಾದ ತಗೋ ನೋಡಿ. ಇದು ಹಳೆ ಊರಲ್ಲಿರೋದು ಆಂಜನೇಯನ ಗುಡಿ. ನಮ್ಮ ಅಂಗಡಿ ಸೈಡ್ ಏನು ಹೊಸ ಕಟ್ಟಡ ಆಗಿತ್ತಲ್ಲ, ಇಲ್ಲಿದನ ಇದೇ ಊರಿಂದನ ಅಲ್ಲಿ ಆಂಜನೇಯನ ಗುಡಿ ಕಟ್ಟಡ ಮಾಡತ್ತಾರ ನೋಡ್ರಿ. ಈ ಥರ ಐತೆ ನೋಡ್ರಿ ಹಳೆ ಊರಲ್ಲಿ ಆಂಜನೇಯನ ಗುಡಿ. ಎಷ್ಟು ಜನ ಮುಕ್ರು ಬಿದ್ದಾರೆ ಒಂದೇ ಸಡನ್ಲಿ ಒಮ್ಮೆ ಕಾಯಿ ಒಡಿಸ್ಬೇಕಾದ್ರೆ ಇಷ್ಟೆಲ್ಲ ಒಮ್ಮೆ ನನ್ನ ಅಕ್ಕರ ಕೈಯಾಗ ಕೊಟ್ಟೆ, ನಾನು ಬಾಣ ಬಿಚ್ಚಿ ಕೊಡ್ತಾ ಇದ್ದೆ. ಹಾಗೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ನೋಡ್ರಿ. ಅಲ್ಲೇ ನೋಡ್ರಿ ಆಂಜನೇಯನ ಆಶೀರ್ವಾದ ತಗೋರಿ.
ಹಳ್ಳಿ ಊರ ಕಡೆ ಎಲ್ಲ ಹಳ್ಳಿಯ ಹಳ್ಳಿ ಸೈಡೆಲ್ಲ ದೇವ್ರ ಮ್ಯಾಗ ಜಾಸ್ತಿ ಭಕ್ತಿ ಬ ಇದು ಇಟ್ಕೋತಾರೆ. ಅದಕ್ಕೆ ನಮ್ಮ ನಮ್ಮ ಅಕ್ಕಾರ ನೋಡ್ರಿ ಇಲ್ಲಿ ಕಾಯಿ ಅವ್ರಿಗೆ ಬಿಚ್ಚಿ ಕೊಡತ್ತಾ ಇದ್ದೀನಿ. ಅಲ್ಲಿ ಬಾಣ ಅವರೇ ತೋರ್ಸ್ಕೊಂಡು ಬಂದ್ರಿ. ನಾನು ಕೈ ಚೀಲಿಟ್ಟು ಸ್ವಲ್ಪ ವಿಡಿಯೋ ಮಾಡ್ಕೊಂಡೀನಿ. ಅಲ್ಲಿದ ಮತ್ತು ಅಲ್ಲಿದ ಮುಗಿಸ್ಕೊಂಡು ಇಲ್ಲಿ ದ್ಯಾಮವ್ವ ಗುಡಿ ಐತ್ರಿ. ಆಚೆ ಕಡೆ ದುರ್ಗಾದೇವಿ ಗುಡಿ, ಈಚೆ ಕಡೆದ ದ್ಯಾಮವ್ವ ಗುಡಿ. ಇಲ್ಲಿ ಕಾಯಿ ಒಡಿಸ್ಬೇಕಂತ ಬಂದೀವ್ರಿ. ಎಷ್ಟು ಜನ ಅದಾರ ನೋಡ್ರಿ. ಈ ಹಳ್ಳಿ ಊರ ಸ್ವಲ್ಪ ಚಿಕ್ಕದಾಗಿ ಐತೆ ಅಂದ್ರೆ ಹಿಂಗೆ ಏನಾರೇ ಕಾರ್ಯಕ್ರಮ ಇದ್ದಾಗ ಎಷ್ಟು ಜನ ಬಂದಿರ್ತಾರೆ. ಕಾಲು ಇಡಕ್ಕೆ ಜಾಗ ಇರಂಗಿಲ್ಲ ರೀ ದೇವಿ ಸನ್ನಿ ಸನ್ನಿಧಾನ ಮುಂದೆ ಇಷ್ಟು ಜನ ಇರ್ತಾರೆ. ಕೂಡಕ್ಕೆ ಸುದ್ನೆ ಜಾಗ ಇರಂಗಿಲ್ಲ. ಅಷ್ಟು ಎಷ್ಟು ಸ್ವಚ್ಛತೆ ಐತ್ರಿ ಈಗೆಲ್ಲ ದೇವಸ್ಥಾನ ಮುಂದೆ. ಇಷ್ಟು ಗಿಡದ ನೆರಳು ಇರ್ತೈತ್ರಿ. ಕೂತ್ರ ಹಿಂಗೆ ಅಲ್ಲೇ ತುಗುಡಿಗೆ ಬಂದಂಗೆ ಆಗ್ತಿರ್ತೈತ್ರಿ. ಕಾಯಿ ನೋಡ್ರಿ ಇಲ್ಲಿ ನಮ್ದು ನಮ್ಮ ಸಮುದಾಯದ ಸಮುದಾಯದವರದ ದೇವಸ್ಥಾ ದೇವಸ್ಥಾನದ ಅರ್ಚರದ ಅರ್ಚಕರು ಅದಾರಿ. ತುಂಬಾ ಏಜ್ ಅವ್ರಿಗೆ ಕಡಿಮೆ ಐತ್ರಿ, ಆದರೂ ಕೂಡ ಅವ್ರಿಗೆ ಕೊಟ್ಟಿದ್ದಾರೆ. ಅವ್ರ ಅಜ್ಜಾರ ಇದು ಆಗನ ರೀ ಅವ್ರಿಗೆ ಕೊಟ್ಟಾರೆ. ಅಕ್ಕಾರ ನಮಸ್ಕಾರ ಮಾಡಕ್ಕೆ ಹೊಂಟಾರ ನೋಡ್ರಿ. ಅಮ್ಮನ ದರ್ಶನ ತಗೋರಿ, ಅಮ್ಮ ಬಹಳ ಪವರ್ಫುಲ್ ಅದಾರಿ. ಏನೇ ನಿಮ್ದು ಇದು ಇದ್ರ ಪರಿಹಾರ ಆಗ್ತದ್ರಿ. ಅಮ್ಮನ ದರ್ಶನ ಮಾಡ್ಕೋತಿರತ್ತೀನಿ. ಎಲ್ಲೆಲ್ಲರೋ ದಾರಿಗೆ ಹೋಗೋರು ಬಂದು ಅಮ್ಮನ ಸ ಆಶೀರ್ವಾದ ಪಡ್ಕೊಂಡು ಹೋದ್ರೆ. ಇದು ಪೂರ ಲಾಸ್ಟ್ ಊರ ದಂಡಿಗೆ ಐತ್ರಿ ಇದು ದೇವಸ್ಥಾನ. ಇವರು ಸ್ವಾಮಿಗಳು ರೀ, ನಮ್ಮ ಸಮುದಾಯದವ್ರು ಆಚಾರ್ಯ ಅಂದ್ರೆ ಅವರಲ್ಲ ರೀ, ಇವರು ಸ್ವಾಮಿಗಳು. ಅವ್ರ ಎಡೆ ಕೊಡ್ತಿರ್ತಾರೆ ಅಮ್ಮಗ. ನಮ್ಮ ನಮ್ದು ಏನೈತಿ ಪೂಜೆ ಮಾಡೋದ್ರಿ ನಮ್ಮ ಇದ್ರಾಗ. ಅವರು ಇದು ಮಾಡಾಕತ್ತಾರ ನೋಡ್ರಿ. ಈಗ ನಮ್ದು ಕಾಯಿ ಬಾಣ ಅವತ್ತು ಕಾಯಿ ಹೊರಗಡೆ
ಆಲ್ಮೋಸ್ಟ್ ಎರಡು ಮೂರು ವಿಡಿಯೋ ಮಾಡೀನಿ ರೀ ಅಮ್ಮನ ಗುಡಿಗೆ ಹೋಗಿದ್ದು. ಆದ್ರೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ನೋಡ್ರಿ. ಅಮ್ಮನ ದರ್ಶನ ಮಾಡ್ಕೊರಿ ನೀವು. ಎಷ್ಟು ಚಂದ ಅದ ರೀ ನೋಡಕ್ಕೆ, ಎರಡು ಕಣ್ಣು ಸಾಲಂಗಿಲ್ಲ ರೀ. ಅಷ್ಟು ದೃಷ್ಟಿ ಆಗೋ ಥರನೇ ಆಕಿನ ಸ ಒಡವೆಗಳು ಹಾಗೆ ಸೀರೆ ಅಷ್ಟು ಚೆನ್ನಾಗಿ ಕಾಣ್ತಾರೆ ನೋಡ್ರಿ. ಬೇಕಾದ್ರೆ ಯಾವ ಥರ ಅದ ರೀ. ಒಂದು ಹೊರಗಡೆ ಕಾಯಿ ಹೊಡ್ಯಾಕತ್ತಾರೆ. ಹಾಗೆ ಪ್ರಸಾದ ಕೂಡ ನಡೆದಿತ್ರಿ ಇಲ್ಲಿ. ಇದು ಮಾಡಿದ್ರಿ. ಇವತ್ತೇನು ಎಡೆ ಮಾಡಿರ್ತಿಲ್ಲ ಕರ್ಚಿಕಾಯಿ, ಅವೇನೇ ನೈವೇದ್ಯಕ್ಕೆ ಕೊಟ್ಟಿದ್ದು ಅಂತ ತೊಗೊಂಡು ಮತ್ತು ಅನ್ನ ಬದ್ನಿಕಾಯಿ ಪಲ್ಯ ಬುಂದೆ ತೊಗೊಂಬರ್ಸಿರ್ತಾರೆ. ಅದು ಅಷ್ಟು ಊಟಕ್ಕೆ ರೀ. ಊಟ ಮುಗಿಸ್ಕೊಂಡು ಕಾಯಿ ಒಡ್ಸ್ಕೊಂಡು ಊಟ ಮುಗಿಸ್ಕೊಂಡು ಮತ್ತೆ ಮನೆಗೆ ಹೋಗ್ಬೇಕು ನೋಡ್ರಿ. ನಾವು ಕಾಯಿ ಒಡ್ಸಾಕತ್ತೀವಿ ರೀ. ಮ್ಯಾಗಿನ ಹೊಳಕ ಅಲ್ಲೇ ಇಟ್ಕೋತಾರೆ. ಈಗ ಬ್ಯಾಸ್ಗೆ ದಿನದಾಗ ಕಾಯಿ ಏನೈತ್ರಿ ಜಾಸ್ತಿ ನೀರು ಇರ್ತಾವ್ರೆ, ಸ್ವಲ್ಪ ಎಳೆ ಕಾಯಿ ಇರ್ತಾವೆ ಅಂತೇಳಿ ಕಿಟ್ಲಿ ತೊಗೊಂಡು ಹೋಗಿದ್ದೆ ನಾನು ನೀರು ಹಿಡ್ಕೊಳಕ್ಕೆ. ನನಗೆ ಜಾಸ್ತಿ ಒಂದು ಸ್ವಲ್ಪ ವಾಮಿಂಟ್ ಆಗಿ ಆಗಿ ಇದು ಆಗೋಣ ನೀರ ಕುಡ್ದಿದ್ದಿಲ್ಲ ರೀ. ಎಷ್ಟು ಸುಮಾರು ದಿನ ಆಯ್ತು ಎಳ್ನೀರು, ಅದಕ್ಕೋಸ್ಕರ ಕಾಯಿ ಒಡೆಯಂಗಿಲ್ಲರಲ್ಲ, ಅದಕ್ಕೆ ಅಲ್ಲಿ ದೇವಸ್ಥಾನದಲ್ಲೂ ಕುಡಿಬೇಕಂತೇಳಿ ಕುಡಿಬೇಕಂತೇಳಿ ಟೈ ಎಳ್ನೀರ ಅಲ್ಲೇ ಸ ಜಾಸ್ತಿ ಕಾಯಿ ಹೊಡಿತಾರಲ್ಲ, ಅದಕ್ಕೆ ಕಿಟ್ಲಿ ತೊಗೊಂಡು ಹೋಗಿದ್ದೆ ನೋಡ್ರಿ. ಒಂದು ಐದು ಆರು ಗಂಟೆ ಕಾಯಿ ಅವ್ವಗಳು ಅವ್ವ ಬಂದು ಹೋಗ್ಯಾರಲ್ಲ, ಅವ್ವ ಕೂಡ ಕಾಯಿ ಹೊಡ್ಸಕ್ಕೆ ರೊಕ್ಕ ಕೊಟ್ಟಾರೆ. ಇವಾಗ ಮನೆಗೆ ಬಂದೆ ನೋಡ್ರಿ, ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ ರೀ.
ಮನೆ ಒಳಗಡೆನ ಕೆಲಸ ಇತ್ತು ರೀ, ಅದು ಸಾಂಬಾರು ಮಾಡೋದು ಅದೆಲ್ಲ ಈಗ ಎಡೆ ಕೊಟ್ಟು ಬಂದಿರಲ್ಲ, ಇನ್ನು ನಡಿತೈತ್ರಿ. ಇನ್ನು ಬೇಕಾದಂಗೆ ಯಾವ್ದು ಅಡ್ಗೆ ಮಾಡಿದ್ರು ರೀ. ಚಪಾತಿ ಹಿಟ್ಟು ಕೂಡ ಒಂದು ಸ್ವಲ್ಪ ಉಳಿಸಿ ಹೋಗಿದ್ದೆ, ನನ್ನ ಮಗನಿಗೆ ಮಾಡಿ ಕೊಡ್ಬೇಕಂತೇಳಿ ಎಲ್ಲ ಹಾಗೆ ಉಳಿಸಿ ಹೋಗಿದ್ದೆ ರೀ. ಅವ ಕುದ್ಸಿದ ಕರ್ಜಿಕಾಯಿ ತಿನ್ನಂಗಿಲ್ಲ. ಇವತ್ತಿನ ಲಾಗ್ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅಮ್ಮನ ದರ್ಶನ ಮಾಡ್ಕೊಂಡು ಬಂದೆ. ತುಂಬಾ ಸುಸ್ತಿದ್ರು ಕೂಡ ದೇವಿ ದರ್ಶನ ಮಾಡ್ಕೊಂಡು ಬಂದೆ ರೀ. ಒಂದು ತಿಂಗಳಾಯಿತು ದೇವಸ್ಥಾನಕ್ಕೆ ಹೋಗಿದ್ದಿಲ್ಲ. ನನ್ನ ಮಗನ the tension ಒಳಗೆ ಹಾಸ್ಪಿಟಲು ಆ ಕಡೆ ಈ ಕಡೆ ದೇವ್ರನೇ ನನ್ಗೆ ಏನೋ ಮನ್ಸಿಗೆ ಇಲ್ದಂಗೆ ಆದಂಗೆ ಆಗಿ ಕೂತಿದ್ದೆ. ಆದರೂ ಕೂಡ ಇವತ್ತು ದೇವಸ್ಥಾನಕ್ಕೆ ಹೋಗಿ ಬಂದು ಏನೋ ಒಂಥರ ಸ ಮನ್ಸಿಗೆ ನೆಮ್ಮದಿ ಆದರೂ ಸಿಗಲಿ ಅಂತ ಬೇಡ್ಕೊಂಡು ಬಂದಿದ್ದೀನಿ ನೋಡಿ ಸ್ನೇಹಿತರೆ. ಈ ವಿಡಿಯೋನ ಇಲ್ಲಿಗೆ ಬಾಯ್ ನೋಡಿರಿ.